ನಮಸ್ಕಾರ ಗೈಸ್, ತುಂಬ ದಿನದ ನಂತರ ಮತ್ತೆ ವ್ಲಾಗ್ ಮಾಡೋ ಮನಸ್ಸು ಬಂದಿದೆ, because ಊರಿಗೆ ಬಂದಿದ್ದೀನಿ ಹಾಗಾಗಿ. ಸೊ ಹತ್ರ ಹತ್ರ 4 ತಿಂಗಳಾಯಿತು ಮನೆ ಆಚೆ ಬರದೆ. ಹತ್ರ 4 ತಿಂಗಳು ಅಂತ ಹೇಳಿ 120 ದಿನ ಬಿಗ್ ಬಾಸಲ್ಲಿ ಇರ್ತಿದ್ರೆ ಇವಾಗ ಫೈನಲ್ ಆಗಿ ವಿನ್ ಆಗಿ ಬರ್ತಿದ್ದೇನೋ. ಈ ಕಾರಣ ಎಂತ ಅಂತ ಹೇಳಿದ್ರೆ, ನಮ್ಮದೊಂದು ಜಾತಿ ಸಂಘದ ಒಂದು ಸಣ್ಣ ಕಾರ್ಯಕ್ರಮ ಇದೆ. ಸೊ ಅದನ್ನು ಒಂದು ಮುಗಿಸ್ಕೊಂಡು, ಸೊ ಬೈಕ್ ರೆಡಿ ಇದೆ. ಸೊ ಇವಾಗ <clears throat> ನಾವು ಹಾಲಿಗೆ ಹೋಗಬೇಕು. ತಂಗಿ ರೆಡಿ ಇದ್ದಾಳೆ, ಪೂಜೆ ಇದೆ ಆ್ಯಂಡ್ ನನಗೊಂದು MC ಇದೆ ಇವತ್ತಲ್ಲಿ. ಅದನ್ನು ಮುಗಿಸ್ಕೊಂಡು ಮತ್ತೆ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡುವ. ಅಲ್ಲಿ ತನಕ ಬನ್ನಿ, ನಾವು ಹಾಲಿಗೆ ಹೋಗೋಣ. ಅಮ್ಮ ಮಗಳ ಡಿಸ್ಕಷನ್. ಎಲ್ಲಿದ್ದಾರಂತೆ? ಬರೋದಿಲ್ವಾ? ಎಲ್ಲಿಗೆ ಬರ್ತಾರ ಅಲ್ಲಿಗ? ಈಗ ಹೆದರ್ಕೋ. ಹಸುರುಪ್ಪು. ಹೇಗಿದ್ಯಾ?
ಹ್ಮ್.
ಇದೊಂದು ಕಟ್ಟಾಗಿದೆ ಮಾರ. ಓ ಶೂಟಿಂಗ್ ಮೊಬೈಲ್ ಮಾತಾಡಿದೆ. ಹಾಂ.
ಅದಿರ್ಲಿ ಬಿಡು.
ಅದನ್ನೇ ಬಾ, ಸರಿ ಮಾಡುವ.
ನಾಗೆ ಕೂತ್ಕೊಳ್ಳೋದು.
ಗೊತ್ತಾಯ್ತು ನಿಮ್ಗೆ ಯಾವ್ದು ಹಾಡು ಹಾಡಬೇಕು, ಅದನ್ನು ಹಾಡಿದ್ರೆ ಮಾತ್ರ ನೀವು ಚಪ್ಪಾಳೆ ಕೊಡ್ತೀರ ಅಂತ ನಮಗೆ ಗೊತ್ತಾಯ್ತು.
ಸೊ ಫೈನಲಿ ಕಾರ್ಯಕ್ರಮ ಮುಗಿಸಿ ಮನೆಗೆ ಬಂದೆ. ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿ ನನಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಇದರಲ್ಲಿ ಎಂತ ಉಂಟು ಅಂತ ಹೇಳಿ ನೋಡುವ ಬನ್ನಿ. ಇದೊಂದು ಸ್ಮರಣಿಕೆಯನ್ನು ಕೊಟ್ಟಿದ್ದಾರೆ ನನಗೆ ನಮ್ಮ ಜಾತಿ ಸಂಘದ ಕಡೆಯಿಂದ. ಸೊ ಈಗ ಬಂದ ಖುಷಿಗೆ ನನಗೊಂದು ಕಡೆ ಊಟಕ್ಕೆ ಹೋಗ್ಲಿಕ್ಕೆ ಉಂಟು ಈಗ. ಸೊ ಒಂದು ಕಡೆ ಅಲ್ಲ, ಈ ಸರ್ತಿ ಎರಡು ಕಡೆಗೆ ಒಂದೇ ದಿನ ಹೋಗ್ಲಿಕ್ಕೆ ಇರೋದು ಊಟಕ್ಕೆ. ಸೊ ಒಂದು ಕಡೆಯಿಂದ ಪೇಟೆ ಕೋಳಿ ಸಾರು ಮಾಡಿದರೆ, ಇನ್ನೊಂದು ನನ್ನ ಚಿಕ್ಕಪ್ಪನ ಮನೆಯಲ್ಲಿ ನಾಟಿ ಕೋಳಿ ಸಾರು ಮಾಡಿದ್ದಾರೆ. ಸೊ ಎರಡು ಕಡೆಗೆ ಹೋಗಬೇಕು, ಯಾಕಂತ ಹೇಳಿದರೆ ಕರೆದಿದ್ದಾರೆ. ಸೊ ಇವಾಗ ಫಸ್ಟಿಗೆ ನಾವು ನನ್ನ ಮಾವನ ಮನೆಗೆ ಹೋಗಿ ಊಟ ಮುಗಿಸಿ ಈಚೆ ಬರಬೇಕು. ಯಾಕಂತ ಹೇಳಿದರೆ ಚಿಕ್ಕಪ್ಪನ ಮನೆ ಇಲ್ಲೇ ಮೇಲೆ ಇರೋದು, ಇಲ್ಲಿ ಬಂದೆ ಮತ್ತೆ ಅಲ್ಲಿಗೆ ಹೋಗ್ಬೋದು ಆರಾಮ್ಸೆ. ಸೊ ಇವಾಗ ನಾನು ಮಾವನ ಮನೆಗೆ ಹೋಗ್ತೀನಿ, ನೀವು ಕೂಡ ಬನ್ನಿ, ಎಂತೆಲ್ಲ ಮಾಡಿದರೆ ನೋಡುವ.
ಗೈಸ್, ನಿನ್ನೆ ಅಲ್ಲಿ ಊಟಕ್ಕೆ ಹೋಗಿ ಗಮ್ಮತ್ತಲ್ಲಿ ಗೊತ್ತಿಲ್ಲ, ನಾವು ವೀಡಿಯೋನೇ ಮಾಡಲಿಲ್ಲ, ಗಟ್ಟಿ ಊಟ ಮಾಡಿ ಬಂದದಷ್ಟೇ. ಸೊ ಮತ್ತು ಚಿಕ್ಕಪ್ಪನಲ್ಲಿಗೆ ರಾತ್ರಿ ಇನ್ನೊಂದು ಊಟ ಹೋಗ್ಬೇಕಿತ್ತು, ಅಲ್ಲಿ ಫುಲ್ಲಾಗಿ ಲೇಟ್ ಆಯಿತು ಮನೆಗೆ ಬರುವಾಗ ಕೂಡ. ಸೊ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಚಿಕ್ಕಪ್ಪನ ಮನೆಗೆ ಹೋಗಬೇಕು. ಅವರು ನಿನ್ನೆ ನಾಟಿ ಕೋಳಿ ಸಾರು ಮಾಡ್ತೇನೆ ಬರಬೇಕು ಅಂತ ಹೇಳಿದ್ದು. ಸೊ ನಾನು ನಾಳೆ ಬೆಳಗ್ಗೆ ತಿಂಡಿಗೆ ಬರ್ತೇನೆ ಅಂತ ಹೇಳಿದ್ದೆ. ನಾಳೆ ಬೆಳಗ್ಗೆ ಆಗಿದೆ ಎರಡನೇ ದಿನ, ಇನ್ನೊಂದೆರಡು ದಿನ ಇದ್ದೀನಿ ಇಲ್ಲಿ ಅಷ್ಟೇ. ಸೊ ಬನ್ನಿ ಚಿಕ್ಕಪ್ಪನ ಮನೆಗೆ ಹೋಗುವ, ಎಂತ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರುವ. ಎಲ್ಲಿ ಹೋದಾ?
ಹಾಲು ತರ್ಲಿಕ್ಕೆ, ಚಾ ಮಾಡ್ಲಿಕ್ಕೆ.
ಎಂತಗೆ? ನೀವೆಲ್ಲ ಕಣ್ಣ ಚಾ ಮಾಡುದಲ್ಲ, ಹಾಲು ಚಾ ಮಾಡುದಿಲ್ಲಲ್ಲ?
ಹಾಲು ಚಾ ಕುಡಿಯೋರಿಗೆ ಹಾಲಿನ ಚಾ.
ನೀವು
ಹಾಲಿದ್ದು ಆಗ್ತದೆ, ಚಾ ಸಹ.
ನೀವೆಂತ ಮಾಡುದು ಮಾರ?
ಮರದಿಂದ ಮರಕ್ಕೆ ಹಾರುದು ಅಲ್ಲ.
ಅಡಿಕೆ ಇದಾ?
ಅದಕ್ಕೆ ಮಾವ
ಯಾವ ಇದಕ್ಕೆ ರೇಟ್ ಉಂಟಪ್ಪ ಹೂವಿಗೆ?
ಕಟ್ಟಿ ಮಾರ್ಲಿಕ್ಕಲ್ಲ,
ಮತ್ತೆ
ದೇವರಿಗೆ ಇಡ್ಲಿಕ್ಕೆ.
ದೇವರಿಗೆ ಇಡ್ಲಿಕ್ಕ? ಸೊ ಬನ್ನಿ ಚಿಕ್ಕಪ್ಪನ ಮನೆಗೆ ಹೋಗುವ, ಮನೆ ಬರ್ತಾ ಉಂಟು. ಯಾರು ನೀನು? ಯಾರೇ ನೀನು ಚೆಲುವೆ?
ಯಾರೇ ನೀನು ಚೆಲುವೆ?
ಚಡ್ಡಿ ಹಾಕ್ಲಿಕ್ಕೆ, ಚಡ್ಡಿ ಹಾಕ್ಲಿಕ್ಕೆ ಮತ್ತೆ ಎಲ್ಲಿ ಚಡ್ಡಿಯಲ್ಲಿ ಉಂಟು?
ನಾನು ಸಜ್ಜೆ ಹಾಕಿದ್ದೇನೆ. ಅಲ್ಲಿ ಎರಡು ಸಜ್ಜೆ ಉಂಟು.
ಮತ್ತೆ ಇದೆಂತ ಮೇಲೆ ನಿಂತ್ಕೊ ಒಮ್ಮೆ.
ಮೇಲೆ ಮೇಲೆ.
ಹಾಗಾದ್ರೆ ನಿಂತ್ಕೊಳ್ಳೋದಿದ್ರೆ ಈಗ ಚಂಡಿ ಮಾಡ್ತೇನೆ ಈಗ. ನಿಂತ್ಕೊ ನಿಂತ್ಕೊ ಒಮ್ಮೆ. ಹಾ, ಇಂತ ಅದು ಸರಿದ್ದಿ. ನಿನ್ನೆ ಯಾರು ನಿನ್ನ ಸ್ಟೇಜ್ ಹಿಂದೆ ಮಂಡೆ ಹಾಕ್ಲಿಕ್ಕೆ ಹೇಳಿದ್ದು? ಬಟ್ಟೆ ಬಿಸಿ ಸ್ಕ್ರೀನ್ ಇಲ್ಲ, ಸ್ಕ್ರೀನ್ ಅಡಿಲಿ ಮಂಡೆ ಹಾಕಿ ಒಂದು ಮಂಡೆ ಮಾತ್ರ ಉಂಟು ಹೊರಗೆ.
ಹೌದಂತ ಹೇಳ್ತಿದ್ದೆ.
ಈ ಒಂದು
ಹೌದಾ? ಹೇಗಿದೆ ಒಂದು ಕತೆ.
ಬೇರೆಯವರು ಸಹ
ಬೇರೆಯವರಂತ ನೀನೇ ಹೇಳಿದಂತೆ ಅವನಿಗೆ ಸಹ ಮಂಡೆ ಹಾಕು ನೀನ್ ಸಹ ಅಂತ ನನ್ನೊಟ್ಟಿಗೆ.
ಅಲ್ಲ, ಬೇರೆಯವರು.
ಮತ್ತೆ ಅಂಡ್ರಂಡ್ರು.
ಅಯ್ಯೋ, ಬೇರೆ ನೋಡ್ರ, ಬೇರೆ ನೋಡ್ರ, ಬೇರೆ ಸಹ ನೋಡ್ರ.
ಹಾ ಹಾ, ಈಗ ನಿಂಗೆ ತುಳು ಬರ್ತಲ್ಲ ಮಾತಾಡ್ಲಿಕ್ಕೆ?
ಮಲೆನಾಡಿನ ಬಿಸಿನಾಡಿನ.
ಅದು ಹೇಳು, ಸಾಂಗ್ ಹೇಳ. ಯಾವ ಹೇಳ್ದಲ್ಲ ಬೇಗ. ಹಾ,
ಮಲೆನಾಡಿನ ಬಿಸುನಾಡಿನ, ಮಲೆನಾಡಿನ
ತುಳುವಲ್ಲಿ ಹೇಳದ್ನ ಈಗ.
ತುಳುನಾಡಿನ ತುಳುನಾಡಿನ.
ಎಷ್ಟನೇ ಆಯ್ತು ನೀನು?
ಎರಡು.
ಕನ್ನಡದಲ್ಲಿ ಹೇಳ.
ಫಸ್ಟಿಗೆ ನೋಡಿ ಮಾಡು.
ಹಾ ಹಾ, ಬಂದ್ ಮಾಡಿದೆ.
ಅಂಗಿ ಸಾಟು
ಮತ್ತೆ ಅದು ನಿಂಗೆ ಅಂಗಿಯಿಂದ ಚಿಡ್ದು ಚಡ್ಡಿ ತನಕ ಆಗಿದೆ. ಯಾರ್ದು ಅಂಗಿ?
ಸಾಟು
ಸಾಟು ಸಾಟು ಅಲ್ಲ ಮಾರ, ಸಾತು
ಸಾಟು.
ಸಾತು.
ಫಸ್ಟ್ ಮೊಬೈಲ್ನ ಕೆಳಗಿಡಿ, ಮೊಬೈಲ್ನ ಕೆಳಗಿಡಿ, ಮೊಬೈಲ್ನ ಕೆಳಗಿಡಿ.
ಯಾ ಅದು ಮುಖೇಲೇನ ಹಾಗೆ ಆಗು ನಿಂದು. ಆಯ್ತು, ಹಾಗಾದ್ರೆ ಸಾತ್ವಿಕ್ ಹೇಳು.
ಸಾತ್ವಿಕ್
ಟ್ವಿಕ್ ಅಲ್ಲ ಮಾರಾಯ, ತ್ವಿಕ್.
ಟಿಕ್ಕ.
ಟಿಕ್ಕ ಟಿಕ್ಕ.
ನಿಂದ ಹೆಸರು ಹೇಗೆ?
ನನ್ನ ಹೆಸರು ಪಾಟು ಅಲ್ಲ, ಪಾಟಲ್ಲ.
ನಿನ್ನ ಅಣ್ಣನ ಆಯ್ತು ಮಾರ, ಆಯ್ತು, ವಿಡಿಯೋ ಮಾಡುದಿಲ್ಲ, ಆಯ್ತು ಬಿಡು.
ಆಯ್ತು ಬರೆ.
ಹಾಂ ಹಾಂ.
ಆಯ್ತು.
ಚಡ್ಡಿಯಲ್ಲಿ ಉಂಟೀಗ. ಉರ್ದ ಕೋಳಿದ ಕಜಿಪು, ಉರ್ದ ಕೋಳಿ ರೊಟ್ಟಿ. ಒಂದು ಈ ಕೋಲ್ಡ್ ರೊಟ್ಟಿ ಮತ್ತೆ ತಿನ್ನೋದಂತ ಹೇಳಿದ್ರೆ ಈ ಮಂಗಳೂರಿನವ್ರಿಗೆ ಭಾರಿ ಇಷ್ಟ. ಸೊ ಈ ಕೋಲ್ಡ್ ರೊಟ್ಟಿ ಅಂತೂ ಸಖತ್ತಾಗಿದೆ. ಸೊ ಫೈನಲಿ ತಿಂಡಿ ಎಲ್ಲ ತಿಂದು ಅಲ್ಲಿಂದ ಬಂದ್ವಿ. ನೋಡಿ, ಇಲ್ಲಿ ಹಿಂದೆ ನಮ್ಮ ದೊಡ್ಡ ಇದ್ದಾರೆ. ದೊಡ್ಡ
ಏನಂತ?
ಹೇಳ್ಬೇಕು, ಯಾಕೆ ಕರ್ಕೊಂಡು ಹೋಗ್ತೀರಿ ಕೋಡಿ ನನ್ನ?
ನಾನೆಂತ ಕರ್ಕೊಂಡು ಹೋಗುದು? ನೀನು ಕರ್ಕೊಂಡು ಹೋಗುದು ನಾನು.
ನೀವು ಮೊದಲು ನಮ್ಮನ್ನ ಎತ್ಕೊಂಡು ಹೋಗ್ತಿದ್ದೀರಲ್ಲ, ಈಗ ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ?
ಆಗ್ತದೆ.
ಹಾ,
ನನ್ನ ತಗೊಂಡು ಹೋಗು.
ನಾವು ಬೈಕಲ್ಲಿ ಹೋಗೋಣ ಕೋಡಿಗೆ? ಹಾ ಹಾ, ಹೇಗೆ ಕೂತ್ಕೊಳ್ತೀರ ನೀವು ಬೈಕಲ್ಲಿ?
ಹಾ. ಆಯ್ತು, ಹೋಗುವ. ಹಾಗೆ ಚೂಡಿದಾರ ಒಂದು ಕೊಡು ಹಾಕು.
ಎಂತ?
ಚೂಡಿದಾರ.
ಅಮ್ಮ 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 ಇಲ್ಲಿಯಾ? ಅಮ್ಮ, ದೊಡ್ಡಗೆ ಚೂಡಿದಾರ ಬೇಕಂತೆ.
ಬೈಕಲ್ಲಿ ಕೂತ್ಕೊಳ್ಳಿ.
ಬೈಕಲ್ಲಿ ಕೂತ್ಕೊಳ್ತಾರಂತೆ, ಚೂಡಿದಾರ ಬೇಕಂತೆ, ಕೊಡ್ತೀಯಾ? ಸೊ ಊರಿಗೆ ಬಂದಾಗ ಎಲ್ಲರನ್ನ ಮೀಟ್ ಆಗೋದೇ ಒಂದು ನಮಗೆ ಟಾಸ್ಕ್. ಫಸ್ಟ್ ಒಂದು ಒಂದು 2-3 ದಿನ ಎಲ್ಲರನ್ನ ಮೀಟ್ ಆಗೋದು ನಮಗೆ ಟಾಸ್ಕ್ ಇರ್ತದೆ. ಸೊ ಸಾಧಾರಣ ಇಲ್ಲಿ ನೆರೆಕರೆ ಅವ್ರನ್ನ, ಅಂದರೆ ನೇಬರ್ಸ್ಗಳನ್ನೆಲ್ಲ ಮೀಟ್ ಆಗಿ ಆಗಿದೆ. ಈ ಒಂದು ನನ್ನ ದೊಡ್ಡನಿಗೆ ಮುಂಕುದ ಪೊಡಿ, ಅಂದರೆ ಮೂಗಿನ ಹುಡಿ ತರಲಿಕ್ಕೆ ಉಂಟು. ನಾನು ಅಂಗಡಿಗೆ ಹೋಗಬೇಕು. ಅಂಗಡಿಯಲ್ಲಿ ಒಬ್ಬರು ನನ್ನನ್ನು ಮೀಟ್ ಆಗಲಿಕ್ಕೆ ಇದ್ದಾರೆ. ನಾನು ಅವ್ರನ್ನ ಮೀಟ್ ಆಗಬೇಕು, ಮಾತಾಡಿಸ್ಬೇಕು. ಪಾಪ ಮಾಮ. ಹೋಗಿ ಬರುವ. ಯಾವುದು ಹುಡಿ? ಹುಡಿ ಯಾವುದು? ಹಾಂ, ಹುಡಿ ಯಾವುದು?
ಹುಡಿ ಇದು ನಸ್ಯ.
ಅಲ್ಲ, ಯಾವುದು ಇದು ನಿಮ್ಮದು ಕಂಪನಿ?
ಕೃಷ್ಣ.
ಕೃಷ್ಣ. ಸೊ ಅಲ್ಲಿ ಸಹ ಹೋಗಿ ಬಂದಾಯಿತು. ಈಗ ನೋಡಿ, ನನ್ನ ಅಪ್ಪ ನೋಡಿ ಇಲ್ಲಿ. ಇವರೇ ದಾಸ್ is a boss, Kumar Das.
ಎಂತ ಮಾರಿಂದಲ್ಲ ಲಾಟ್.
ಎಷ್ಟು ಕ್ಲಾಸ್ ಓದಿ ನೀವು?
ನಾನು ಎರಡನೇ ಕ್ಲಾಸ್.
ಏ, ಸತ್ಯ ಹೇಳಿ, 7ನೇ ಕ್ಲಾಸ್ ಓದಿದ್ರ ನೀವು?
ಏಳನೇ ಕ್ಲಾಸ್, ಎರಡನೇ ಕ್ಲಾಸಿಗೆ, ಎರಡನೇ ಕ್ಲಾಸಲ್ಲಿ ಪಾಸ್.
7.
ಏಳರಲ್ಲಿ ಸಹ ಪಾಸ್.
ನಿಮ್ದು ಅಮ್ಮ ಎಂತ ಮಾಡ್ತಿದ್ರಲ್ಲಿ ಸಂತ ಇರೋದ್ರಲ್ಲಿ? ಇವಳೆಂತ ಮಾಡುದು?
ಅವಳಿಂದ ಸಜ್ಜಿಗೆ.
ಈಗ ಅಪ್ಪ ನೀವು ಎಲ್ಲಿ ಹೋಗ್ಲಿಕ್ಕಿಲ್ಲ ಸೇಮಿ ಗೊತ್ತಲಿಕ್ಕೆ ನೀವೇ?
ನಾನೆಲ್ಲ.
ಯಾಕೆ?
ಏ, ಚಾ ಮಾಡ ಬೇಗ,
ಹಾ.
ಇಲ್ಲಿ ಇಲ್ಲಿ.
ಹಸು ಆಗ್ತದೆ. ಹೌದು.
ಏ, 11:30 ಆಯ್ತು ಮರ್ರೆ.
ದುಡ್ಡು ಕೊಡ.
ಎಂತ ಮಾರಾಯ?
ಎಂತ ದುಡ್ಡು?
10,000 ಕೊಡು.
ಎಂತಕ್ಕೆ ಫೀಸ್ ಕಟ್ಲಿಕ್ಕೆ?
ಫೀಸ್.
ನಾನಾ ನೀವಾ?
ನಾನು ಅಲ್ಲಿ ದುಡ್ಡು ಬೇಡವಾ?
ಹ?
ದುಡ್ಡು ನಿನ್ನ ಹತ್ರ ಆಗಿದೆ, ಹೋಗೋದ ಕೆಲಸ ನನಗೆ ಆಗಿದೆ.
ಅಲ್ಲ ಮಾರ್ರೆ, ಇವಳು ಅಪರೂಪ ಕಾಲೇಜಿಗೆ ಹೋಗುದು, ಅರ್ಧ ಫೀಸ್ ನೀವು ಕಟ್ಟಬೇಕು.
ಅಪ್ಪ ಯಾವ್ದು ಗೊತ್ತಿಲ್ಲ.
ಅರ್ಧ ದಿವಸ ನೀನು ಕಟ್ಟಬೇಕು.
ಹಾ, ಕಟ್ಟು.
ಪೂಜಾ. ಪೂಜೆ, ಚಾ ಮಾಡ್ಲಿಕ್ಕೆ ಪಾಟೆ. ಹಾಯ್, ನಮಸ್ಕಾರ.
ನೀನು.
ನಾನು ನಿಮ್ಮ ಅಮ್ಮ.
ಇವರು ಇವರು ಇವರು
ಅವರೇ ಅಜ್ಜಿ.
ಅವ್ರದ್ದಾಯ್ತು ಸಾಧಾರಣ.
ಬೇಗ ಬೇಗ ಚಾ ಮಾಡ್ಲಿಕ್ಕೆ ರೆಡಿ ತಾ ಮಾರಾಯ.
ಎಂತ ಮಾಡ್ತಿದ್ದಿ ಈಗ? ಈಗ ಎಂತ ವಿಷಯ ಅಂತ ಇವತ್ತು?
ಈಗ ಅವರಿಗೆ ಒಂದು ಲೋಟೆ ಚಾ, ಆಮೇಲೆ ಸೇಮಿಗೆ ರೆಡಿ ಮಾಡ್ತಾ ಇದ್ದೇನೆ.
ಹಾ.
ಆಮೇಲೆ ಕೋಳಿ ಸಾರು.
ಓ.
ಪುಂಡಿ ಮಾಡ್ತಾನೆ.
ಓ, ಹಾ ಹಾ.
ಅದೊಂದು
ಏನದು ಕೋಳಿಯಾ? ಅದ್ನ ಹಿಡ್ದೆ ಅಂತ ಮಾಡು. ಅದ್ರಲ್ಲಿ ಎಂತ ರೆಕ್ಕೆ ತೆಗೆದ್ರೆ ಎಂತ ಇಲ್ಲ ಅದರಲ್ಲಿ.
ನಾನು ನಿಮ್ಮ ಅಮ್ಮ.
ಲೋಟೆ ನೀರು ಅದ ಈಗ ತೀರ್ಲಿ.
ಅಲ್ಲಿಲ್ಲ ಮಾರ್ರೆ ಬೇರೆ.
ಈಗ ಎರಡು ಗ್ಲಾಸ್ ನೀರು ಹಾಕಿ ಚಾಕೆ.
ಹಾಗಾದ್ರೆ ಕೂತು.
ಇವ ಹಾಕ್ತಾನೆ ನೀರು. ಸೊ ಮನೆಯಲ್ಲಿ ಗಮ್ಮತ್ತು ಆಗ್ತಾ ಉಂಟು, ಸಮ್ ಸ್ಪೆಷಲ್ ಇದೆ.
ಫಾರ್ಮ್ ಬರಬೇಕು.
ಸೊ ಈ ವ್ಲಾಗನ್ನು ನಾವು ಮತ್ತೆ ಕಂಟಿನ್ಯೂ ಮಾಡುವ.
ನಾನು
ಈ ಅಂಡ್ ನಿನ್ನೆಯಿಂದ ಇವತ್ತಿನ ತನಕ, ಈ ಹೊತ್ತಿನ ತನಕ ಏನಾಯಿತು ಅದನ್ನು ಅಲ್ಲಿಗೆ ಒಂದು ಎಡಿಟ್ ಮಾಡಿ ಸಣ್ಣ ಒಂದು ಏನೆಲ್ಲ ಆಯಿತು ಅಂತ ಹೇಳೋದನ್ನು ನಾನು ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಇದರ ನಂತರಕ್ಕೆ ಏನಾಗ್ತದೆ ಅಂತ ಹೇಳೋದನ್ನು ನಾವು ನಾಳಿನ ದಿನದಲ್ಲಿ ನಾಳೆ ನಾವು ವ್ಲಾಗ್ ಅಪ್ಲೋಡ್ ಮಾಡುವಾಗ ನೋಡುವ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್. ಅಪ್ಪ ಟಾಟಾ ಬಾಯ್ ಬಾಯ್. ಟಾಟಾ. ಎಂತ ಯಾರಿಗೆ ಬಾಯ್ ಮಾಡೋದು?
ಯಾರಿಗಾದ್ರೂ ಸಹ ಆಯ್ತು, ಎಂತ ಮಾಡಿದರೆ ಆಯ್ತು. ಟಾಟಾ ಬಾಯ್ ಬಾಯ್.